ಒಂದ್ ಕಡೆ ಆರ್ಎಸ್ಎಸ್ ಪಥಸಂಚಲನ ವಿಚಾರ ತಾರಕಕ್ಕೇರ್ತಾ ಇದೆ. ನವೆಂಬರ್ ಎರಡರಂದೇ ಅನುಮತಿಗಾಗಿ ಪ್ರಾರ್ಥನಾ ನಡಿಗೆಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಚಿತ್ತಾಪುರದ ಪಥಸಂಚಲನ ಫೈಟ್ಗೆ ಈಗ ಕ್ರೈಸ್ತ ಸಮುದಾಯ ಎಂಟ್ರಿ ಕೊಟ್ಟಿದೆ. ಪ್ರಾರ್ಥನಾ ನಡಿಗೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡಿದೆ. ಪ್ರಾರ್ಥನಾ ನಡಿಗೆಗಾಗಿ ಜಿಲ್ಲಾಡಳಿತಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಅರ್ಜಿ ಸಲ್ಲಿಕೆ ಆಗಿರೋದು. ನವೆಂಬರ್ ಎರಡರಂದು ಭಾನುವಾರವಾಗಿದ್ದರಿಂದ ಪ್ರಾರ್ಥನೆ ಮಾಡ್ತೇವೆ, ನಾವು ಚಿತ್ತಾಪುರದಲ್ಲಿ ಶಾಂತಿಗಾಗಿ ಪ್ರಾರ್ಥನೆ ಮಾಡ್ತೀವಿ, ಇದನ್ನ ಕೌಂಟರ್ ಅಂತ ಹೇಳಿ ತಿಳಿದುಕೊಂಡ್ರೆ ಸ್ವಾಗತ ಅಂತ ಕ್ರಿಶ್ಚಿಯನ್ ರಾಜ್ಯಾಧ್ಯಕ್ಷ ಸಂಜಯ್ ಜಾಗೀರ್ದಾರ್ ಹೇಳಿಕೆ ಕೊಟ್ಟಿದ್ದಾರೆ.
ನಾವು ಎರಡನೇ ತಾರೀಕಂದು ಚಿತ್ತಾಪುರಿನಲ್ಲಿ ಪ್ರೇಯರ್ ವಾಕ್, ಪ್ರಾರ್ಥನೆ ನಡಿಗೆ, ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ, ಕಲಬುರಗಿ ಜಿಲ್ಲೆಯ ಜನತೆಗಾಗಿ, ವಿಶೇಷವಾಗಿ ಚಿತ್ತಾಪುರಿನ ಎಲ್ಲ ಸಮುದಾಯದ ಜನಗೋಸ್ಕರ ಅವತ್ತಿನ ದಿವಸ ನಾವು ಪ್ರೇಯರ್ ವಾಕ್ ಮಾಡ್ತಾಯಿದ್ದೀವಿ. ಅವತ್ತು ನಮ್ಮ ಮೆಥಡಿಸ್ಟ್ ಚರ್ಚ್ನಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲೇದು ಕಪಾಡ್ ಕಪಾಡ್ ಬಜಾರ್ಗೆ ಬರ್ತದೆ, ಅಲ್ಲೇದು ಅಂಬೇಡ್ಕರ್ ಸರ್ಕಲ್ ಬರ್ತದೆ, ಬಸವೇಶ್ವರ ಸರ್ಕಲ್ ಬರ್ತದೆ, ಲಾಸ್ಟಿಗೆ ಲಾರ್ಡ್ ಸರ್ಕಲ್ ಹತ್ರ ಬಂದುಬಿಟ್ಟು ನಮ್ಮ ಒಂದು ಪ್ರಾರ್ಥನೆ ನಡಿಗೆ ಮುಕ್ತಾಯಗೊಳಿಸ್ತೀವಿ. ಅವತ್ತಿನ ದಿವಸ ಮಧ್ಯಾಹ್ನ ಒಂದು.